ಎರಡು ತಮ್ಮವ್ರಿ ಹೋದ್ರ
ಹೇಳಿ ಬಾಸ್.
ಏನ್ ಮಾಡತ್ರ?
ಇಲ್ಲ ಬಾಸ್, ನೀವು ಬಾಳಿಕೆ ತಿಂತಿರಲ್ಲ ಬಾಸ್, ನಾವು ಹೋಗ್ತಿರ್ತೀವಿ.
ಹಿಂಗ ಜಿಂಪಂಗ ಹಂಗೆ ಇರ್ಬೇಕು. ಅರ್ಬಿ ಹಾಕೊಂಬಂದ್ರು ಕಲರ್ ಕಲರ್ ಡ್ರೆಸ್.
ಬಾಸ್ ಬರ್ತಾನ ಬಾಸ್.
ಹಿಂದಿ ಮೂವಿ ನೋಡಿರ್ಲ ಒಂದಿಟ್ಟಾರ.
ಬಾಸ್ ನೋಡಿ ಬಾಸ್.
ಅದ್ರೊಳಗ ಹೆಂಗ್ ಇರ್ತಾರ ಗೊತ್ತಲ್ಲ ರೌಡಿಗಳದು.
ಹಾ ಬಾಸ್.
ನಾ ಅಂದ್ರೆ ಏನ, ನನ್ ಗತ್ತ ಅಂದ್ರೆ ಏನ, ಊರಾಗ ಒಂದ್ ಲೆವೆಲ್ ಐತ್ ನಂದ. ಆ ಲೆವೆಲ್ ಸ್ವಲ್ಪ ಅರ್ಬಿ ಹಾಕೊಂಡ್ ಬರತ್ ಬರತ್ತ.
ಬಾಸ್ ನೀವು ರೊಕ್ಕ ಕೊಟ್ಟಿದ್ದೆ ಅಂದ್ರೆ ಹೊಲಿಸ್ತಿದ್ವಿ ಬಾಸ್, ನೀವು ಕೊಟ್ಟಿಲ್ಲ ಬಾಸ್.
ರೊಕ್ಕ ಕೊಟ್ರ ಆಟ ತೊಂಬರಾರ ನೀವು?
ಹ್ಞೂ ಬಾಸ್, ನಾವು ಬರ್ತಾನೆ ಬಾಳ ಐತ್ ಬಾಸ್, ಹೆಂಗ್ ಮಾಡೋದು
ಹಾ ಬಾಸ್, ಮತ್ತೆ
ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ, ಹೋಗಿ ತೊಂಬರೋರ್ ಹಂಗಾರ.
ಬಾಸ್? ಒಂದ್ ಎರಡ್ ಮೂರ್ ನಾಲ್ಕು ಐದ್ ಜನ ಇದೀವಿ ಬಾಸ್, ಬರಂಗಿಲ್ಲ ಬಾಸ್. ಎರಡ್ ಸಾವಿರ ಇಲ್ಲ ಬಾಸ್, ಬರಂಗಿಲ್ಲ
ಏ ಬರ್ತಾ ಹೋಗೋ ಆಟ, ಎರಡ್ ಸಾವಿರ ರೂಪಾಯಿ ತಗೋ. ಇಡಿ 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 ಬರ್ತಾ ಇಡಿ, ಎರಡ್ ಸಾವಿರ ರೂಪಾಯಿ ತೊಗೊಂಬ.
ಬಾಸ್. ಅವ್ನ್ ಜಂಪರ್ ಹೊಲ್ಸಾಕ್ ಬರಲ್ಲ ಬಾಸ್, ಅದ್ರ ರೊಕ್ಕನ್ಯಾಗ.
ಏ ನನ್ ಪ್ಯಾಂಟ್ ಕಟ್ ಮಾಡಿ ಕೊಡ್ಲೇನ? ಜಂಪರ್ ಬರ್ತೈತಿ, ಹೊಲ್ಸೊ ಬರ್ತೀರ?
ಹಂಗಲ್ಲ ಬಾಸ್, ಬರಂಗಿಲ್ಲ ಅಂತ ಹೇಳಕತ್ತಿ ಬಾಸ್. ಬಾಸ್
ಏ ಬರ್ತಾ ಹೋಗು, ನಿನಗೆ ಎರಡ್ ಸಾವಿರ ಕೊಟ್ಟು ನಾನು ಹೆಂಡತಿ ಗೊತ್ತಾರ ಹಾಕಿ ನನ್ ಚಪ್ಪಲ್ ತೊಂಬಿಡ್ತಾ ಮತ್ತ ಆ ಮತ್ತ.
ಬಾಸ್ ಹೆಂಗ್ ಮಾಡೋಣ?
ಏನೇನು ಆಟ ಆಟ ತೊಂಬರೋಗ.
ಏನ ತಗೋ ಬಾಸ್, ಹೆಚ್ಚಿಗೆ ಬಿದ್ರ ಫೋನ್ ಮಾಡಕ್ಕೆ ಬಾಸ್.
ಅದ್ರಾಗ ಒಂದ್ ಒಂದ್ ನನ್ಗೊಂದ್ ಒಂದ್ ಡಜನ್ ಬಾಳಿಕಾಯಿ ತೊಂಬರ್ ಬರ್ ಬರ್ತಂದ.
ಬಾಸ್, ಇದ್ರಾಗ ಅರ್ಬಿ ನಮಗ
ಬಾಸ್ ಇದ್ರಾಗ ಅರ್ಬಿನ
ಏ ಅವ್ರ ಅವ್ರ
ಬರುದಿಲ್ಲ ಬಾಸ್.
ಬರಂಗ್ ಬಾಸ್.
ಬರ್ರಿ
ನೀ ಏನ್ ಬಾಸ್?
ನೆನಪ್ ನೆನಪ್ ಮಾಡ್ರ, ಒಂದ್ ಡಜನ್ ಬಾಳಿಕಾಯಿ ತೊಂಬರ್ ಬರತ್ ಮಂದ.
ಬರ್ರಿ ಬರ್ರಿ
ಬಪ್ಪರ ಬಕ್ಕರ್ಯ ಇದಪ್ಪ ರೌಡಿ ಅಂದ್ರ ಹಿಂಗಿರ್ಬೇಕು ಅವುಗಳ ಕಾಣತ್ರಪ್ಪ ಎಲ್ಲಾರು.
ಬಾಸ್.
Thanks boss.
ನನ್ಕಿಂತ ಏನು ಅವಗಡ ಕಾಣಕತ್ರ ಏನು. ಈಗ ಒಂದು ಹುಲಿ ಕಲೆ ಕಲೆ ಬರಾಕೈತ್ ನೋಡ. ಆದ್ರೆ ಇನ್ನೂ ಬಂದಿದ್ಲ ಇಲ್ಲ ನಾವು ಕಾಣೋಲಿಗೇನು.
ಬಾಸ್ ಇಲ್ಲೇ ಇದಾನ ಬಾಸ್. ಏ ಜಲ್ದಿ ಬಾರೋ,
ಎಷ್ಟ್ ಲೇಟ್ ಮಾಡತ್ತಿ? ಬರ್ತಾನ ಬಾಸ್.
Yeah, boy.
Boss, ನಾ ಹೆಂಗ್ ಕಾಣಕ್ತೀನಿ ಬಾಸ್?
ಹಿಂಗೇನ್ರು ಇಂಥ ಡ್ರೆಸ್ ಹಾಕೊಂಬಂದ್ರೆ ಇನ್ನು ನನ್ನ ಒಬ್ರು ಕಾಯ್ಬೇಕತ್ ಮಾಡ್ರಿನ?
ಬಾಸ್ ಇಲ್ಲ ಬಾಸ್.
ಬಾಸ್ ನೀವು ಕೊಟ್ಟಿದ್ ರೊಕ್ಕ ಸಾಲ ಇಲ್ಲ ಬಾಸ್ ಅವಂಗೆ.
ಏ ಏನ್ ಸಾಲಿಲ್ಲ, ಏ ನನ್ನ ಒಬ್ರು ಕಳ್ಯಾಕತ್ತ ನಮ್ಮ ಊರಾಗ.
ಬಾಸ್ ಹದಿನೆಂಟುನೂರ ಐವತ್ತು ರೂಪಾಯಿ ಆಗಿತ್ತು ಬಾಸ್, ಎಲ್ಲ ಕುಡ್ದು ನೂರು ರೂಪಾಯಿ ಅಷ್ಟೇ ಉಳಿದಿದ್ದು ಬಾಸ್. ನೂರ ಐವತ್ತು ರೂಪಾಯಿ ಎರಡು ಅನ್ನಕತ್ತೀರಿ ಬಾಸ್. ಕರಿ ಕಲರ್ ಕಂಡು ತೊಗೊಂಬಂದ್ಬಿಟ್ಟಿವಿ.
ಮಂಗಳವಾರ ಸಂತೆ ತಂದಿ ಬಾಸ್.
ಆದ್ರೆ ಒಂದು ನಾಯಿ ಕೊಡಿ ಕಿಮ್ಮತ್ ಕೊಡ ನನಗೆ ಹಿಂಗ ಇಂಥ ಡ್ರೆಸ್ ಹಾಕೊಂಬಂದ್ರೆ.
ಇಲ್ಲ ಬಾಸ್, ಚಂದದ ಬಾಸ್, ಬ್ಲ್ಯಾಕ್ ಕಲರ್ ಐತಿ ಬಾಸ್.
ನೀವೇನ್ರು ಚಲೋ ಗಂಟು ಬಿದ್ರ ನಮ್ಗೆ. ಆ ನೋಡ್ರಿ ಹೆಂಗ ಆಡ್ತಾರ ನೋಡಿ, ಹೆಂಗ್ಸರ್ ಐತೆ ಅಂತೇಳಿ.
ಏಯ್ ಸುಮ್ಮನೆ ಬಾಸ್ ಅದಾರ.
ಏನು ಸರ್ದಾರ ನೋಡ್ರ ಎಲ್ರವ
ಅರ್ಬಿ ಹಾಕಲ್ಲ ಸರ್ದಾರ್ ಬಾಸ್.
ಏಯ್ ಓಕೆ ಬಾಸ್, ಓಕೆ boss, okay boss.
ಕರ್ಕೊಂಡ್ ಹೋಗ್ರ, ಕರ್ಕೊಂಡ್ ಹೋಗ್ರ, ಮೊದಲು ಕರ್ಕೊಂಡ್ ಹೋಗ್ರ. ನೀವು ಹೋಗು, ನೀವು ಹೋಗು, ಕರ್ಕೊಂಡ್ ಹೋಗು ಮೊದಲು ಹೋಗ.
ಏ ಬಾರ, ಇಂಥವು ಹೇಳಾಕತ್ತೀನಿ.
ಏನು ಎಂತ ಡ್ರೆಸ್ ಹಾಕೊಂಬಂದಾರ ನೋಡು, ಕರ್ಕೊಂಡ್ ಆಡಿರುತ್ತೆ ಹೋಗಿ.
ಬಾಸ್ ಹೆಚ್ಚಿಗೆ ರೊಕ್ಕ ಕೊಡ್ಬೇಕು ಬಾಸ್.
ಏನೋ ಫೋನ್ ಮಾಡ್ಬೇಕು ಬೇಡ, ಏನ್ರ ಫೋನ್ ಬೇರೆ ಮಾಡ್ತಿಲ್ಲ
ಬಾಸ್ ಅದ್ರಾಗ ಬಾಳೆಕಾಯಿ ತಗೊಂಬ ಅಂದ್ರೆ ಬಾಸ್, ಅದಕ್ಕೇನ್ ಸಾಲ್ಬೇಕು ಬಾಸ್?
ಬಳಿಕ ತಂದ್ರೆ ನಂಗಾರ.
ಇಲ್ಲ ಬಾಸ್, ಅದನ್ನ ಕಮ್ಮಿ ಬೀಳೋಣ ಮಂಗಳವಾರ ಸಂತೆ ತಂದಿವಿ ಅದನ್ನ.
ಏನೋ ಮಂಗಳ ಸಂತ ತೊಗೊಂಬರ್ತಿರೋ, ನಾನು ಒಬ್ರು ಕಳ್ಯಾಕ ನಿಂತಾರಲ್ಲ ಓನ್ಯಾಗ ಒಟ್ಟ.
ಇಲ್ಲ ಬಾಸ್, ಮ್ಯಾನೇಜ್ ಮಾಡ್ ಬಾಸ್.
ಏನ್ ಮ್ಯಾನೇಜ್ ಮಾಡ್ತಾರೋ ಹೋಗಿ ಶಾನಾದ್ರ ನಡ್ರಿ ನಡ್ರಿ. ಏ ಹೊರ ಎಲ್ಲ ಅವಾಗ ಗಂಟು ಬಿದ್ದಿಲ್ಲ ಸೋತ. ಊರಾಗ ಏನೋ ಒಂದು ಕಿಮ್ಮತ್ ಇರ್ಬೇಕು ಬ್ಯಾಡೋ ಏನ್ರ, ನನ್ನ ವ್ಯವಹಾರ ಎಲ್ಲ ಕಮ್ಮಿ ಮಾಡತ್ತಾರಪ್ಪ ಎಲ್ಲಾನು. ಏ ಅಡಿಸಿ ಮಗನ ಕಾಲು ಮುರಿದಿಲ್ಲ, ಇರ್ದ ಎರಡು ಕಾಲ ಮುರಿದಿಟ್ಟಿಗೆ ಏನ್ರ ಮಾಡ್ರಿ,
ಇಲ್ಲ ಬಾಸ್, ಗೊತ್ತಾಗಿ ಬಾಸ್. ಬಾಸ್ ಬಾಸ್ ಡೀಲ್ ಅದರ್ ಸರ್ ಸರ್ ನನಗೊಂದು ಪ್ಯಾಂಟ್ ಕೊಡಿಸಿ ಬಾಸ್.
ಸಾವಕಾಶ ಅವತ್ರಿ ಆಟ. ಅದೇನು ಕಾಲು ಇದು ಮಾಡ್ರಿ ಏನೇ ನಿಮ್ಮ ಹೆಂಡತಿ ತೊರಿಗಳು ಮಾಡ್ರಿ ಅವನ ಕಾಲ ಅವ.
ಹಾ ಬಾಸ್,
ಮತ್ತ
ಏ ಬಂದಿಟ್ಟಿಲ್ಲ ಗುಡುಗುದು ಈಚೆಗೆ ಏನು ನಿಮ್ಮನೆ ಯಾರ್ಲೇವ
ಸಾರಿ ಬಾಸ್.
ಇದು ನಮ್ಮ ಟೀಮ್ನಾಗ ಜಾಯ್ನ್ ಆಗಕ್ ಬಂದಿರ್ಬೇಕು ಬಾಸ್.
ನಮ್ಮ ಟೀಮ್ನ್ಯಾಗ
ಹಾ
ಹಾ ಬಾಸ್.
ನಮ್ಗ ತಿನ್ನಾಕ ಬಾಳೆಕಾಯಿ ಇಲ್ಲ, ಇವನ್ ಇವನೇ ಕರ್ಕೊಂಡು ಏನ್ ಮಾಡೋದೈತ್ರಿ ಅಲ್ಲಿ?
ಬಾಸ್ ನೋಡೋಣ ಬಾಸ್, ಎದಕ್ಕೆ ಬಂದಾರ ಅಂತ ಗೊತ್ತಾಗ್ತದೆ.
ನೋಡ್ ಕರ್ಸ ಕರ್ಸ ಹಂಗಾರ ನೋಡಿ ಮಾತಾಡ್ನು ಏನೈತಿ ಕೇಳು.
ಇದ್ರೊಳಗ ಡಾನ್ ಯಾರು ಇದ್ರೊಳಗ ಇಲ್ಲಿ?
ಇಲ್ಲಿ ಮಂಗ್ಯಾಗತ್ತೆ ಕೂತಾನೆ ಹೆಂಗೆ ಕಾಣತ್ತದ ನಿನಗ?
ಭಾಳ ಮಂದಿ ಇದ್ರಲ್ಲ, ಅದಕ್ಕ ಗೊತ್ತಾಗ್ಲಿಲ್ಲ. ಅದಕ್ಕ ನೀನ ಡಾನ್ ಇಲ್ಲಿ.
ಹಾ
ಹಾ, ಒಂದು ದೊಡ್ಡ ಡೀಲ್ ಐತಿ, ಡೀಲ್ ಮಾಡ್ತೀವಿ, ಹಂಗ ಮಾಡ್ತೀವಿ.
ಡೀಲಾ ಮಾಡೋಣ ನಾನು.
ಡೀಲಾ
ಏ ಬಾಯ ತೆಗಿತಿಲ್ಲ ಅಡ್ಸಿಗ ಅಂದ್ರ ಹೋದ ಡೀಲ್ ಅಂದ್ರ ಮೊದಲು ಡೀಲರ ಹೇಳಪ್ಪ ನೋಡು ಮಾತಾಡ್ನು.
ಡೀಲ ಅದೆಲ್ಲ ಭಾಳ ದೊಡ್ಡದೈತಿ, ನಿಮಗ್ ನೀಗ್ತೈತಿ ನೋಡ್ ಮೊದ್ಲದ.
ನಿಗುದು ಬಿಡೋದು ಸೆಕೆಂಡ್ರಿ, ಆ ಮಾತು ಮಾತಾಡ್ನು, ಮೊದಲನೇ ಡೀಲ್ ಮಾತಾಡು.
ಏನಿಲ್ಲ, ನನ್ನ ಮಗಗ ಮಾನ್ಯ ಮೂರ್ ಸಾವಿರ ರೂಪಾಯಿ ಚಡ್ಡಿ ತಂದಿದ್ದೆ, ಅದ ಕಳದೈತಿ.
ಅದಕ್ಕ
ಏನಿಲ್ಲ, ಇದ ಒಂದ ದೊಡ್ಡ ಇಲ್ಲ, ಇದೊಂದು ಹುಡಿ ಕೊಟ್ಟಿ ನಿನಗೆ ಒಂದ್ ನೂರ ಒಂದ್ ರೂಪಾಯಿ ಕೊಡ್ತೀನಿ.
ಹಾ ಚಡ್ಡಿ ಬನೇನ ನಿಕ್ಕರ ಹುಡಿ ಕೊಡಾಕ ನಾನು ಇದನ್ನ ಕುತ್ತಾಚ ಪ್ರೌಢಿ ಮಾಡಿದೇನ? ಏನಿಲ್ಲ ತಗೋಲಾಕಟ್ಟಿಗೆ ಚಡ್ಡಿ ಬನೇನ ತಗೋ ಮಾಡತ್ತ. ನನ್ನ ಏನ್ ತಿಳ್ಕೊಂಡ ನಾವು? ಕೈ ಬಿಡ, ಕೈ ಬಿಡ, ಕೈ ಬಿಡ, ಕೈ ಬಿಡ, ಕೈ ಬಿಡ, ಸರಿ. ಏನು ಚಡ್ಡಿ ಬನೇನ ಅಂತ ಚಡ್ಡಿ ಬನೇನ ಕಣ್ಣನ ಅಡ್ಸಿ ಮಗ ಹೋದ ಬಂದಾನಿಲ್ಲಿ.
ಬಾಸ್ ಕುಂದ್ರಿ ಬಾಸ್, ದಿನ ಅಂತ ಹತ್ತು ಮಂದಿ ಬರ್ತಿರ್ತಾರೆ ಹೋಗ್ತಿರ್ತಾರೆ ಬಾಸ್.
ಏನ್ರು ಬಿಸಿಲ ತಲೆ ಬೈಸ್ ಹೋದಪ್ಪ ಅವ, ಏನು ಚಲೋ ತಂದ್ಬಿಟ್ಟ.
ಹಾ ಬಾಸ್.
ಬಾಸ್ ಕೂಲ್ ಆಗಾಕ ಒಂದು ಮೆಡಿಸಿನ್ ಹೇಳಿ ಬಾಸ್.
ಏನ್ ಹೇಳು?
ಮನಿ ನೋಡಕ್ ಹೋಗೋಣ ಅಂದಿದ್ದಿಲ್ಲ ಬಾಸ್?
ಹಾ ಬಾಸ್, ಹನ್ನೊಂದು ಗಂಟೆಗೆ ನೆನಪು ಮಾಡಿದ್ದಿಲ್ಲ ಬಾಸ್, ಹನ್ನೊಂದು ಗಂಟೆ ಆಗೈತೆ ಬಾಸ್.
ಹಾ ಬಾಸ್.
ವೈನಿನ?
ಹಾ ಬಾಸ್.
ಹಾ ಬಾಸ್.
ಹೋಗ್ ನಡ್ರಿ, ನಾನು ಟೆನ್ಷನ್ದಾಗ ಮರ್ತಿದ್ನಿ.
ಹಾ ಬಾಸ್.
ಹೋಗೋಣ ಬರ್ರಿ ಹಂಗಾರೆ. ಇನ್ನು ಟೈಮ್ ಎಷ್ಟಾಯ್ತು? ಮನೆಗೆ ಹುಡುಗಿ ಬರೋಣ.
ಬಾಸ್ ಮೋಸ್ಟ್ಲಿ ಬೇರೆ ಮಾಮ ಕಡೆ ಹೋಗಿರ್ಬೇಕು ಬಾಸ್.
ಮಾಮ ಗಿಮ್ಮ ಅಂತಿಲ್ಲ ಬಿಡ್ಲು.
ಇಲ್ಲ ಬಾಸ್, ಸುಮ್ಮ ಅನ್ನಿ ಬಾಸ್, ಟೈಮ್ ಆಯ್ತು ಬಂದಿರ್ಕಿಲ್ಲಲ್ಲ ಬಾಸ್, ಅದಕ್ಕೆ ಬಾಸ್.
ಬರ್ತಾರ ಬಾಸ್, ಬರ್ತಾರ ಬರ್ತಾರ.
ಬರ್ತಾರೆ ಬಾಸ್, ಬರ್ತಾರೆ.
ಏನು ಮಾಮ ಗಿಮ್ಮ ಅಂತಿಲ್ಲ, ಆಕಿ ನಮ್ಮ ಅತ್ತಿಗೆ ಹಾಕಂಗ ಅನ್ನಕ್ ಹೋಗ್ಬೇಡ ಇನ್ನೊಮ್ಮೆ.
ಹಾ ಬಾಸ್, ತಪ್ಪಾತ್ ಬಾಸ್, ತಪ್ಪಾತ್ ಬಾಸ್.
ತಪ ತಪ ತಾನ.
ಬಾಸ್ ಅದಕ್ಕೆ ಬಂದ್ಲು ಬಾಸ್. ಬಾಸ್ ಅಕ್ಕ ಬಂದ್ಲು ಬಾಸ್, ಅಕ್ಕ ಬಂದ್ಲು ಬಾಸ್. ಬಾಸ್ ಬಾಯಿ ಮುಚ್ಚಿ ಬಾಸ್, ಏನಾಗ್ತಾವ ಬಾಸ್?
ಬಂದ್ಲನ್ರು.
ಇಲ್ಲ ಬಾಸ್.
ಬಂದ್ಲನ್ ನೋಡ್ರು.
ಬಂದಿಲ್ ಬಾಸ್.
ಇಲ್ಲ ಬಾಸ್.
ಈಗ ನೋಡ್ರು, ಬಂದ್ಲನ್ ನೋಡ್ರು.
ಬಂದಿಲ್ಲ ಬಾಸ್.
ಇಲ್ಲ ಬಾಸ್.
ನೋಡ್ರು, ಇನ್ನೊಂದು ನೋಡ್ರು, ಬಂದ್ಲನ.
ಬಂದಿಲ್ಲ ಬಾಸ್.
ಬಂದಿಲ್ಲ ಬಾಸ್.
ಬಾಸ್ ಬಂದ್ಲು ಬಾಸ್, ಅಕ್ಕ ಬಂದ್ಲು ಬಾಸ್. ಅಕ್ಕ ಬಾಸ್, ಹೇಳು ಹೇಳು ಹೇಳು, ಅಕ್ಕ ಬಂದ್ಲು. ಬಾಸ್, ಅಕ್ಕ ಬಂದ್ಲು ಬಾಸ್. ಬಾಸ್ ಈ ಕಡೆ ಬರ್ತಾವ್ರ ಬಾಸ್. ಓ ಅಕ್ಕ ಬಾಸ್, ಅದಕ್ಕೆ ನೋಡಿ ಬಾಸ್.
ನೋಡಿ ಬಾಸ್, ನೋಡ್ರು ನಿಮ್ಮ ಅತ್ತಿಗೆ ಹಾಲಿನ ಹಾಲಿನ ತರ ಅದಾಳೆ.
ಹಾ ಬಾಸ್, ಮೋಸ್ಟ್ಲಿ ಜಳಕ ಹಾಲಲ್ಲೇ ಮಾಡ್ತಿರ್ಬೇಕು ಬಾಸ್. ಬಾಸ್ ನೀವು ನೋಡಿ ಬಾಸ್, ಒಳ್ಳೆ ಕರಿ ಹಂದಿ ಇದ್ದಾಗಿದ್ದೀರಾ.
ಬಾಸ್ ಬಗ್ಗೆ ಹೆಂಗ್ ಮಾತಾಡ್ತೀನಿ?
ಇಲ್ಲ ಬಾಸ್, ತಪ್ಪಾಯ್ತು ಬಾಸ್, ತಪ್ಪಾಯ್ತು ಬಾಸ್.
ಹೋಗಿ ಹೋಗಿ ನಿಮ್ಮ ಅಕ್ಕಿನ ನನ್ನ ಬಗ್ಗೆ ಮಾತಾಡ್ಕೊಂಬರ ಹೋಗಿ.
ಬೇಡ ಬಾಸ್, ಯಾಕೆ ಬಾಸ್?
ಬಾಸ್ ಅದಕ್ಕೆ ಮೊದ್ಲೇ ನೋಡಿ ಬಾಸ್ ಹೆಂಗವಳೆ ಭಯ ಆಗ್ತೈತಿ.
ಏ ನಾನ್ ಇರಾಕಾಗಿಲ್ಲ ಭಯ ಯಾಕೆ? ಭಯಾನ ನಮ್ ಜಿಂದಗಿನಲ್ಲೇ ಇರಬಾರ್ದು. ಹೋಗಿ ಕೇಳ್ಕೊಂಬರ ಹೋಗಿ
ಹಂಗ ಬಾಸ್
ಯಾವ ಫಿಲ್ಮ್ ನೋಡ
ಹೋಗಿ ಹೋಗಿ.
ಬರೋ ಬಾಸ್, ಹೋಗಿ ಬರಮ್ಮ, ಕೇಳ್ಕೊಂಬರಮ್ಮ.
ಬಾಸ್ ಡೈರೆಕ್ಟ್. ಹಾ ಬಾಸ್.
ಹೆಂಗಿದ್ರ ನಮ್ಮ ಹುಡುಗರು ಯಾವ ಡೇಲ್ ಕುಸ್ಕೊಂಡ್ ಬರ್ಪ ಅಕ್ಕ ನಂಗೆ ಕನ್ಫರ್ಮ್ ಐತಿ. ನಾಳೆ ನಾಳೆ ನಂದ ಮದುವೆ ಐತಿ, ರೆಡಿ ಆಗ್ರಪ್ಪ ಇಬ್ರು.
ಓಕೆ ಬಾಸ್.
ಹಾ ಬಾಸ್.
ಓ, ಪ್ರೇಮ ಕಾಶ್ಮೀರ.
ಬಾಸ್, ಹೊಟ್ಟೆ ಕರಕ್ಸ್ ಬಾಸ್.
ಆ ಹೊಟ್ಟಿ ಮೇಲೆ ನಿಂದ್ಯಾಕ ಹೋಕನ?
ಬಾಸ್, ಅದಕ್ಕೆ ಒಪ್ಪಲ್ಲ ಬಾಸ್.
ಅದು ಗೋಳ್ಗುಮ್ಟ ಐತಿ, ಗೋಳ್ಗುಮ್ಟ.
ಹಾ ಬಾಸ್.
ನಿಮ್ ಜೋಡಿ ಸ್ವಲ್ಪ ಮಾತಾಡ್ಬೇಕಿತ್ರಿ.
ಏನು?
ಅದ ಮೊನ್ನೆ ಅಲ್ಲಿ ನೀವು ಕಿರಾಣಿ ಅಂಗಡಿ ಬಂದಿದ್ರಿ, ಅಲ್ಲಿ ಕೂತಿದ್ದಿಲ್ಲ ರೀ ನಮ್ಮ ಬಾಸ್ ರೀ. ಅವ್ರು ನಿಮ್ ಲವ್ ಮಾಡ್ತಾರೆ, ಅಲ್ಲಿ ಯಾರು ನೋಡ್ರಿ ಅಲ್ಲಿ.
ಹಾ ಅವರ ಬಾಸ್.
ಅವ
ಹಾ ರೀ.
ಹಾ ಅವ್ರ
ಅವ್ನ್ ಮೊಸಡಿ ನೋಡ್ಕೊಂಡ್ ಕನ್ನಡ ಹಂದಿ ಮೊಸಡಿ ಗತೆ ಆಗೈತಿ.
ಹಂಗ ಅನ್ಬೇಡ್ರಿ, ನಮ್ ಬಾಸ್ ಅದಾರ ಅವ್ರ, ನಿಮ್ಮನ್ನ ಭಾಳ ಇಷ್ಟಪಡಕತ್ತಾರ ಅವ್ರ.
ನಮ್ಮ ಬಾಸ್ ಅದಾರ್ರಿ ಅವ್ರ, ನಿಮ್ ಭಾಳ ಡೀಪ್ I ಲವ್ ಮಾಡತ್ತಾರ್ರಿ ಅವ್ರ.
ಅವ್ನ್ ಹೊಟ್ಟಿಯರ ನೋಡ್ರಿ, ಆಲ್ಮಟ್ಟಿ ಡ್ಯಾಮ್ ಆಗೈತಿ.
ಹಂಗ ಅನ್ನಕ್ ಹೋಗ್ಬೇಡ್ರಿ, ನಮ್ ಬಾಸ್ ಅದಾರ್ರಿ ಅವ್ರ, ಫೀಲ್ ಆಗ್ತೈತಿ ನಮಗೂ ಒಂದ್ ಸ್ವಲ್ಪ. ಹಂಗೇನ್ ಮಾಡ್ಬೇಡ್ರಿ, ಕಾಲ್ ಬೀಳ್ತಿರ್ತಾರೆ, ಒಪ್ಕೋರಿ ಅವ್ನ.
ಭಾಳ ಸಿಕ್ಕಾಪಟ್ಟೆ ತಿರ್ಗಾಡ್ಯಾರ್ರಿ ನಿಮ್ ಸಲುವಾಗಿ, ಚಪ್ಪಲಿ ಹರ್ಕೊಂಡ್ರಿ ಒಂದ್ ಜೋಡ.
ನನ್ ಚಪ್ಪಲ್ ಕಲರು ಇಲ್ಲ ಅವ.
ಏನ್ ಮಾತಾಡ್ತಾರ್ರಿ?
ಹಂಗ ಅನ್ನಕ್ ಹೋಗ್ಬೇಡ್ರಿ, ಏನ್ ಹೇಳಕತ್ತೀರಿ, ಒಪ್ಕೋರಿ. ಪವಿ ಭಾಳ ಪವಿತ್ರ ಪ್ರೀತಿ ಐತ್ರಿ ಅವ್ನು.
ಏ ಇದನ್ನೆಲ್ಲ ಹೇಳಕ್ ಹೋಗ್ಬೇಡ್ರಿ, ಇದು ಒಂದ್ಸರಿ ಅಂದೇರಿ. ಯಾವಾಗ್ಲಿ ನೀವಾಗ್ಲಿ ಬಂದ್ ಅಂದ್ರೆ ಕಾಲ್ಮರಿ ತಗೊಂಡ್ ಹೊಡಿತೀನಿ ನಾನು ನಿಮ್ಗೆ.
ನೋಡ್ರಿ ಒಂದಿಟ್ಟ ಕರ್ನೆ ತೋರಿಸ್ರಿ, ಪೇಮೆಂಟ್ ಜಾಸ್ತಿ ಆಕತ್ರಿ ನಿಮ್ಮಿಂದ್ಲೇ ರೀ.
ಏ ಹೇ ಇದನ್ನೆಲ್ಲ ಹೇಳಕ್ ಹೋಗ್ಬೇಡ್ರಿ.
ನಿಮ್ಮಿಂದ ನಮಗ್ ಭಾಳ ಹೆಲ್ಪ್ ಐತ್ರಿ ಮೇಡಮ್, ಒಪ್ಕೋರಿ.
ಇಲ್ರಿ, ಪೇಮೆಂಟ್ ಜಾಸ್ತಿ ಆಕತ್ರಿ ನಿಮ್ಮಿಂದ್ಲೇ ರೀ.
ಒಮ್ಮೆ ಹೇಳಿ ತಿಳಿತಿಲ್ಲ ನಿಮ್ಗೆ.
ಏನು ಹೇಳುದೇನ?
ಅವರ ಹಂಗಂತ ನೀ ಕೇರ್ ಹಿಂಗಂತ ಏನ್ ಮಾಡೋದು?
ಏನ್ರ ಹೇಳು ನಡಿ, ಮ್ಯಾನೇಜ್ ಮಾಡು.
ನಡಿ ನಡಿ.
ಹಾ ಬರ್ರಿ ಬರ್ರಿ.
ಬಾಸ್ ಬಿಡಂಗಿಲ್ಲ ಬಾಸ್, ಬಾಳ ಅಂದ್ರ ಬಾಳ ಇಷ್ಟ ಅಂತ ನೀ ಅಂದ್ರ
ಬಾಸ್ ನಿಮ್ ನಿಮ್ ಹೊಟ್ಟಿ ನೋಡಿ ಏನೈತ್ಲ ಫಿದಾ ಆಗ್ಬಿಟ್ಟಾರ ಬಾಸ್.
ನಿನ್ನ ಬಗ್ಗೆ ಹೊಗಳಾಕತ್ತಿದ್ರು ಹೊಗಳಾಕತ್ತಿದ್ರು ರಾತ್ರಿ ಒಂದ್ರ ಮಟ್ಟ ಯೋಚನೆ ಮಾಡಿದಾರ ಬಾಸ್ ನಿಮ್ ಬಗ್ಗೆ.
ನಿಮ್ಗ ಬಂದ್ ಪ್ರಪೋಸ್ ಮಾಡೋರ್ ಇದ್ರ ಬಾಸ್ ಅವ್ರು.
ಬಾಸ್ ಏನೋ ಮಿಸ್ ಆಗಿ ನಾವು ಹೋಗಿ ನೋಡಿ.
ಹಾ
ಲಕ್ಕಿ ಬಾಳ್ ಬಾಸ್ ನೀವು ಹತ್ತಿಗೆ ಪಡ್ಯಾಕ.
ಓಕೆ ಬಾಸ್ ಅಲ್ಲ.
ಅನ್ಕೊಂಡಿಲ್ಲ
ಓಕೆ boss, thank you boss.
ಹಾ boss,
ಹಾಗಾದ್ರೆ ಸರಿ, ನಂಗೆ ಅಡಿತನ ತಡ್ಕೊಳಕ್ಕಾಗಲ್ಲ,
ಏ ಬಾಸ್ ಬಾಸ್ ಬೇಡ ಬಾಸ್, ಎರಡ್ ದಿನದ ಮಾಡ್ತೀನಿ ಅಂದಾರ ಬಾಸ್ ಅವರ ಬಂದ್.
ಏ ಬೇಡ ಬಾಸ್, ನಾವ್ ಹೇಳಿ ಬಾಸ್, ನಾವ್ ಹೇಳಿವಿ.
ಏ ನಂಗೆ ಅಡಿತನ ತಡ್ಕೊಳಕ್ಕಾಗಲ್ಲ, ನಾವು ಪ್ರಪೋಸ್ ಮಾಡ್ತೀನಿ
ಏ ಬ್ಯಾಡ ಬಾಸ್, ನನ್ ಮಾತ್ ಕೇಳಿ ಬಾಸ್.
ಬೇಡ ಬಾಸ್, ನಾವ್ ಮಾತಾಡಿ ಬಾಸ್.
ಅಲ್ವಾ? ನಿಮ್ಮ ಬಾಸ್ ಮೇಲೆ ನಂಬಿಕೆ ಅಲ್ವಾ?
ನಂಬಿಕೆ ಐತಿ ಬಾಸ್, ಆದ್ರೆ ಎರಡ್ ದಿನ ಬಿಟ್ಟು ಅವರ ಬಂದ್ ಪ್ರಪೋಸ್ ಮಾಡ್ತಂದ್ರ ಬಾಸ್.
ಇಲ್ಲ ಇಲ್ಲ, ನಂಗೆ ಅಡಿತನ ತಡೆಯಕ್ಕಾಗಲ್ಲ, ನೀವು ಪ್ರಪೋಸ್ ಮಾಡ್ಬೇಕು.
ಕರೆ ಬ್ಯಾಡ ಬಾಸ್.
ಬಾಸ್
ಇಲ್ಲ, ನಾ ಹೋಗಿ ಬರ್ತೀನಿ ಅಣ್ಣ. ನೀವು ಎಲ್ಲ ಪೆಂಡಲ್ ಗಿಂಡಲ್ ಎಲ್ಲ ಸರ್ ಮಾಡ್ರಿ, ನಾವು ಪ್ರಪೋಸ್ ಮಾಡ್ಬೇಕು.
ಏನೋ ನಿನ್ ಕಿರಿಕಿರಿ?
ಅಲ್ಲ ಗೀತಾ, ನನ್ನ ಬಗ್ಗೆ ಹುಡುಗರೆಲ್ಲ ಹೇಳಿರ್ಬೇಕಲ್ಲ ನನ್ಗೆ.
ನಿಮ್ ಹುಡುಗರ್ಗೆ ಹೋಗೋದ್ ಕಳ್ಸಿನಿ, ಏನು ಹೇಳಿಲ್ಲ.
ಅವ್ರು ಹಂಗಂದಾರು, ನನ್ ನನ್ನ ಮುಂದೆ ಬೇರೆ ಹೇಳಿರಲ್ಲ.
ಏನಂತ ಹೇಳಿರು?
ನನ್ನ ಕಲರ್ ನೋಡಿ ಇಷ್ಟಪಟ್ಟು, ನನ್ನ ಹೊಟ್ಟೆ ನೋಡಿ ಇಷ್ಟಪಟ್ಟು ಅಂತ ಹೇಳಿ.
ಹಿಂಗಂದ್ರ ನಿನ್ ಹೊಟ್ಟಿ ಬಗ್ಗೆ ನಿನ್ ಕಲರ್ ಬಗ್ಗೆ ಹೊಗಳಿಲ್ಲ, ನಾ ಉಗುದ್ ಉಪ್ಪುದ್ ಉಪ್ಪಿನಕಾಯಿ ಹಾಕಿ ಕಳ್ಸೇನಿ.
ಹಾ, ಅದೇನು ಹೇಳ್ಬೇಡ, ನನಗೆ ಗೊತ್ತಿಲ್ಲ. ನೀ ನನ್ನ ಲವ್ ಮಾಡ್ತಿಲ್ಲ ಅಷ್ಟೇ ಹೇಳ್ಬಿಡು.
ಏನ?
ನನ್ನ ಲವ್ ಮಾಡ್ತಿಲ್ಲ ಅಷ್ಟು ಹೇಳ್ಬಿಡು.
ಒಂದ್ಸಲ ಹೇಳ ತಿಳಿಯಂಗಿಲ್ಲ ನಿನಗ? ವಾಪಸ್ ಬಾ ಮಗನ, ಐತಿ.
ಏ ಯಾರ್ಲೇವ ಇಲ್ಲಾಕ್ ಬಂದಾನು?
ಗೊತ್ತಿಲ್ಲ ಬಾಸ್, ಹುಡ್ಕ್ಯಾಡ್ಕೊಂಡ್ ಬಂದಾರ ಬಾಸ್.
ಏ ಯಾಕೋ ಇಲ್ಲಾಕ್ ಬಂದ್ಯಾ?
ನಿಮ್ ಕಡೆ ಒಂದ್ ಡೀಲ್ ಐತ್ರಿ, ಅದಕ್ಕ ಬಂದೀನ್ರಿ.
ಏನ್ ಡೀಲ್ ಅತ್ತ?
ಸ್ವಲ್ಪ ಹಂಗ ಮಾತಾಡ್ದಿತ್ರಿ.
ಏ ಡೀಲ್ ಮಾತಾಡೋ ಜಾಗರೇ ಜಾಗನೋ ಇದ?
ಇಲ್ರಿ, ಮನಿ ಕಡೆ ಹೋಗಿನ್ರಿ, ಮತ್ತೆ ಈ ಕಡೆ ಕಳಿಸಿರಿ, ಅಲ್ಲೇ ಕಳಿಸಿರಿ.
ಯಾರ್ ಕಳಿಸ್ರ? ಏ ಎದಕ್ ಹೋದಿರಿ ನೀವು?
ಬಾಸ್ ನಮ್ಗೇನು ಗೊತ್ತಿಲ್ಲ ಬಾಸ್, ನಮ್ಗೆ ಹೇಳಾರ ಬಂದಾರ ಬಾಸ್.
ಏ ಗೊತ್ತಿಲ್ಲ ಅಂದ್ರೆ ಹೆಂಗ ಹೋಗಿ ಹೇಳ್ಬೇಕಾ ನೀವು ಎಲ್ಲಾರ್ಗೆ?
ಇಲ್ಲ ಬಾಸ್, ನಮ್ಗೆ ಹೇಳಿ ಬಂದಿದಾರ ಬರ್ತಿದ್ವಿ ಬಾಸ್.
ಬಾಸ ಬಿಜಿ ಅದಾರು ಬರಾಕ್ ಹೋಗ್ಬೇಡ ಅಂತ ಹೇಳ್ಬೇಕ. ಏ ನಿನಗರ ಹೇಳಕ್ ಬರ್ತೈತಿಲ್ಲ, ಒಂದ್ ಬಿಡ್ಲೆ ಚೇಂಜ್ ಒಂದ.
ಇಲ್ಲ ಇಲ್ಲ ಬಾಸ್, ಅವ್ನು ಹೇಳಿದಂದ್ರ ಅಲ್ಲೇ ಕಳ್ಸಿದ್ ಬಾಸ್, ಇಲ್ಲಿ ಮಟ ಯಾಕೆ ಕರ್ಸ್ತಿದ್ವಿ ಬಾಸ್ ನಂಗ?
ಹೌದ್ ಬಾಸ್.
ಚಲೋ ಗಂಟು ಬಿದ್ರು ನಮ್ಗೆ ಹೇಳಕ್ಕೂ ಪುರ್ಸೊತ್ತಿಲ್ಲ ಆಗೈತೆ ನೋಡ್. ಒಟ್ಟ ಇವ್ ಬಂದ್ ಇಲ್ಲೇ ನಿಂತ್ ಬಿಡ್ತೀರಿ ಬಂದ.
ಇರ್ಲಿ ಬಾಸ್, ಆಗ ಅಘೋರವಾದ ಘಟನೆ ನೋಡಿದ ಅವ ಸತ್ತ ಹೋಗ್ತಿದ್ ಬಾಸ್.
ಏ ಡೀಲ್ ಮಾತಾಡ.
ನಮಸ್ಕಾರ ರೀ.
ನಮಸ್ಕಾರ.
ಇರ್ಲಿ ಇರ್ಲಿ, ಏನ್ ಡೀಲ್ ಅತ್ತ?
ಇಲ್ರಿ, ನಾ ಒಂದ್ ಹುಡುಗಿನ ಭಾಳ ಇಷ್ಟ ಪಡತ್ತೀನ್ರಿ.
ಹ್ಮ್
ಅವ್ರ ಮನ್ಯಾಗ ಒಪ್ಪಾರಿ, ಆಕಿನ್ ಕರ್ಕೊಂಡ್ ಓಡಿ ಹೋಗ್ಬೇಕಿತ್ರಿ, ಅದಕ್ಕ ಹೆಲ್ಪ್ ಮಾಡ್ಬೇಕಿತ್ತು.
ಯಾವ ಊರಕ್ಕೆ?
ಇಲ್ಲೇ ರೀ, ಮಾಲಿಂಗ್ಪುರದಕ್ಕೆ ರೀ.
ಹ್ಮ್ ಯಾವ್ರಿಗೆ ಹೋಗ ಇದೆ?
ಎಲ್ರಿ ಹೋಗ್ಕೊಂಡ್ರಿ, ಒಟ್ ನೀವು ಡೀಲ್ ಮಾಡಿ ಕೊಡ್ರಿ ಸಾಕ್ರಿ ಅಷ್ಟೇ ರೀ ನಮಗೆ.
ಹ್ಮ್ ಮಾಡೋಣ ಡೀಲ್ ಮಾಡೋಣ. ನೀನೇ ಹೊಡ್ಸೋದ್ರ ಬರ್ತೈತ್ಲ, ನನಗೆ ಡೀಲ್ ಕೊಡಕ್ ಬಂದೆ.
ನಡೀತಿ ಕರೀರಿ, ಆದ್ರೆ ಅವ್ರ ಮನ್ಯಾಗ ಭಾಳ ಸ್ಟ್ರಿಕ್ಟ್ ಐತ್ರಿ.
ಹ್ಮ್
ಮನ್ಯಾಗ ಕೇಳ್ರಿ ಮಾಡಿ ಕೊಡಲ್ಲ ಅಂತಾರ್ರಿ, ಅದ್ರ ಸಂಬಂಧ ರೀ.
ಅದೇನು ಹುಡುಗಿ ಫೋಟೋ ಐತೆ ಅಂತ ತೋರ್ಸು ನಾನು.
ಫೋಟೋದು ಏನ್ ಬ್ಯಾಡ್ರಿ, ಅನ್ನ ಕಳ್ಸ್ರಿ ಇಬ್ರು ರೀ.
ಹ್ಮ್
ಸಾಯಂಕಾಲ ವಾಕಿಂಗ್ ಬಂದಿರ್ತಾರ್ರಿ, ಅವ್ರಿಗೆ ಹುಡುಗಿ ತೋರಿಸ್ತೀನಿ ತಂತ ನನ್ನ ಕಡೆ ಬೇಕಿದ್ರಿ ಅಷ್ಟ.
ಶಿಷ್ಯ ಅದೇನೈತ್ಲ ಅವ್ನು ತೋರಿಸ್ತಾನ ಹುಡುಗಿ, ನೀವ್ ಐತ್ಲ ಡೀಲ್ ಐತ್ಲ ಮುಗ್ಸೊಂಬ.
ಓಕೆ
ಓಕೆ ಬಾಸ್, ಓಕೆ.
ಇಲ್ರಿ, ಮಿಸ್ ಮಾಡ್ಬೇಡ್ರಿ ಮತ್ತ.
ಏ ಲವ್ ನಾಂತ್ರ ಮಿಸ್ ಆಗೋ ಚಾನ್ಸ್ ಇಲ್ಲ, ನಮ್ದು ಲವ್ ಟ್ರ್ಯಾಕ್ ಚಾಲೂ ಐತಿ, ಲವ್ ನಾಂತ್ರ ಮಿಸ್ ಆಗೋ ಚಾನ್ಸ್ ಇಲ್ಲ.
ಹಾಂ
ನನ್ನ ಹಿಸ್ಟ್ರಿ ಒಳಗ ಇಲ್ಲ ಅದ ಲವ್ ಮಿಸ್ ಆಗೋದು.
ಹಾಂ ಹಾಂ
ಅದೇನೈತ್ಲ ನಮ್ಮ ಹುಡುಗರು ಕಳಿಸ್ನು, ಅವ್ರು ನೋಡ್ತಾರೋ ಅದ್ ಬಗೆಹರಿಸ್ತಾರ.
ಈಗ ಮತ್ತೆ ಆಕಿ ನೀವು ಮಾಡಿ ಕೊಡ್ಲಿಕ್ಕ ತಂದ್ ಬಿಡ್ಲಿಕ್ಕಂದ್ರ ಆಕಿ ಸತ್ತ ಹೋಗ್ತಾಳ್ರಿ.
ಏ ಇಲ್ಲ, ನೀ ಲವ್ ನಾ ಬಿಟ್ಟ ಬಿಟ್ಟು ನಮ್ಮ ಡೀಲ್ ಕೊಟ್ಟೈತೆ ಮುಗೀತ, ಆ ಡೀಲ್ ಸಕ್ಸಸ್ ಆಗಬೇಕ.
ಹ್ಯಾಂಗ ಮಾಡ್ರಿ?
ಆಯ್ತಾಯ್ತು, ಹೋಗ್ಬರ್ರಿ ನೀವು.
ಆಯ್ತು ಹೋಗಿ ಬರ್ರಿ ಶಿಷ್ಯ.
ಹಾ ಬಾಸ್.
ಅದೇನೈತ್ಲ ಒಂದೊಂದು ಬಗೆಹರ್ಸ.
ಓಕೆ ಬಾಸ್,
ಬಾಸ್ ಇದ್ರ ಬಗ್ಗೆ ತಲೆ ಕೆಡಿಸ್ಕೋ ಬಾಸ್.
ಲವ್ನ್ಯಾಗಂತ್ರು ಒಟ್ಟ ಮಿಸ್ ಮಾಡಕ್ ಹೋಗ್ಬೇಡ್ರ,
ಓಕೆ ಬಾಸ್.
ನಮ್ಗೆ ಗೊತ್ತು ಬಾಸ್, ನೀ ಲವ್ನ್ಯಾಗ ಭಾಳ ಸಪೋರ್ಟ್ ಮಾಡ್ತೀಯ ಅಂತ ಗೊತ್ತು ಬಾಸ್. ಅದಕ್ಕಾಗಿ ಒಟ್ಟ ಎಲ್ಲ ತಿಂಡಿ ಚಿತ್ರ ಮಾಡ್ತಿ ಬಾಸ್.
ಅಷ್ಟ್ ಮಾಡ್ರ ಹಂಗಾರ.
ಹಾ ಬಾಸ್.
ಶಿಷ್ಯ ನಡ್ರಿ ನಿಮ್ಮ ಎಣ್ಣೆ ಕಡೆ ಹೋಗಿ ಬರ್ನು.
ಬಾಸ್ ಇವತ್ತ ಉಗುದು ಉಪ್ಪು ಹಾಕ್ಯಾರ ಬಾಸ್ ಆಕೆ.
ಬಾಸ್
ಯಾಕೆ ಹೋಗುದು ಪೈಕ್ರಿ ಏನಾಯ್ತು, ಆಕಿನ ಲವ್ ಮಾಡೋದು ಮಾತ್ರ ಪಕ್ಕ ಬಿಡೋದು ಇಲ್ಲ.
ಏನ್ ಬಾಸ್ ನಡ್ರಿ.
ಬಾಸಿಗೆ ಮಾನ ಮರ್ಯಾದೆ ಐತಲ್ಪ.
ಏ ಮಾನ ಮರ್ಯಾದ ಏನ್ರು
ಇಲ್ಲ ಬಾಸ್, ತಪ್ಪಾತ್ ಬಾಸ್,
ಏ ಬಾಸ್, ನೀವು ನಾನು ಹಿಂದ ಬರ್ರಿ, ಹಿಂದ.
ಬನ್ನಿ ಬಾಸ್.
ಅಕ್ಕ ಜಲ್ದಿ ಜಲ್ದಿ ಹೋಗು, ಅವ್ವ ಬಂದನು.
ಬಂದ್ ನೋಡಿ ಆಕಿನ ನೋಡಿ.
ಮತ್ತೆ ಪಕ್ಕಲ್ಲ?
ಹಾ ಆಕಿನ. ಹಾ ಆಕಿನ ಪಕ್ಕ ಆಕಿನ ಅದಾಳು.
ಹಾ ನೀ ಏನೈತ್ಲ, ನಿಂದ ಗುಡಿಯಾಗ ಹೋಗಿ ಕುಂದ್ರ ರೆಡಿ ಆಗೋ, ನಾ ಆಟಾಗ ಎತ್ಕೊಂಡ್ ಬರ್ತೀವಿ.
ಕರ್ಕೊಂಡ ಜಲ್ದಿ ಬರ್ರಿ. ಹಾ ಹಾ ಆಯ್ತು ಆಯ್ತು, ಜಲ್ದಿ ಬರ್ರಿ ನೀವು.
ನೀ ರೆಡಿ ಆಗಿರ್, ಹೋಗ್ ಹೋಗ್, ನೀ ಜಲ್ದಿ ಹೋಗ್, ನೀ ಕಾಣ್ಬೇಡ.
ಹಾ ಜಲ್ದಿ ಬರ್ರಿ.
ಹಾ
ಏ ಬಿಡ್ರೋ, ನೀವು ಯಾರೆಲ್ಲ ನೀವು?
ಏ
ಏ ಬಿಡ್ರೋ.
ಈಗ ಹೇಳುವಷ್ಟು ಟೈಮ್ ಇಲ್ಲ, ತಗೋಯ್ತನಾ ಪಟ್ನಾ ದೇವ್ನ ತಗೋ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಸೈಡ್ ಬರ್ರಿ, ಬರ್ರಿ ಬರ್ರಿ. ಬದಲಾಸ್ ಬದಲಾಸ್ ಮಾಲಿ ಬದಲಾಸ್ ಬದಲಾಸ್ ಬದಲಾಸ್.
Happy birthday to you.
Happy birthday ಅಣ್ಣ, ಮದುವೆ ಐತಿ, ಬರ್ತಡೇ ಅಲ್ಲ.
Happy married life.
ಇರ್ಲಿ, ನಿಮ್ ಬಾಸ್ ಈ ಸಲ ನಮ್ಗ ಇಬ್ರು ಮದ್ವಿ ಮಾಡ್ಸ್ಯಾನು ಕಷ್ಟಪಟ್ಟ, ಅವನ ಕರ್ಸ್ಲ ಇಬ್ರು ಕೂಡ ಆಶೀರ್ವಾದ ತಗೋದವ್ರದಟ್ಟ.
ಬಾಸ್ ಫೋನ್ ಹಚ್ಚಲ?
ಹಾ ಆಯ್ತು ರೀ ಅವ್ರ. ನಮ್ಮಿಬ್ರು ಅವ್ರ ಒಂದ್ ಮಾಡ್ಯಾರಲ್ಲ, ಕರ್ಸ.
ಬಾಸ್ ಎಲ್ಲಿದ್ರ ಬಾಸ್? ಹಾ ಬಾಸ್, ನೀವು ಕೊಟ್ಟಿರೋ ಡೀಲ್ ಫುಲ್ ಸಕ್ಸಸ್ಫುಲ್ ಆಗೈತಿ ಬಾಸ್. ಹಾ ಮದುವೆಗೌಡ ಇಲ್ಲೇ ಇದಾನೆ ಬಾಸ್, ಏನೂ ಇಲ್ಲೇ ಬಾಸ್. ಇಲ್ಲ ಬಾಸ್, ನಿಮ್ಮ ಆಶೀರ್ವಾದ ತಗೋಬೇಕಂತಿದ್ದಾರೆ ಬಾಸ್. ಬನ್ನಿ ಬಾಸ್, ಬೇಗ ಬನ್ನಿ boss. Okay okay boss, okay okay. ಹಾ ಬನ್ನಿ ಬಾಸ್, ಇಲ್ಲೇ ಇದೆ ಬನ್ನಿ ಬಾಸ್. ಬರಾಕತ್ತಾರಂತ, ಎರಡು ನಿಮಿಷ ಬರ್ತಾರ.
ಹಾ
ಹಚ್ ಹಚ್ಚ ಹಚ್ಚ ಎಲ್ಲ ತಮ್ಮಗವ್ರ ಏನಿಸ್ತೀರ?
ಬಾಸ್ ಬಂದ್
ಏನಿಲ್ಲ ಬಾಸ್, ಡೀಲ್ ಸಕ್ಸಸ್ ಆಗಿದೆ ಬಾಸ್.
ಏ ಮದ್ವಿ ಮಾಡೇ ಬಿಟ್ಟಿರ್ಲಕ್ಕೂ
ಏ ನಾವ್ ಬಾಸ್
ಹಾ ಬಾಸ್, ನೀವು ಕೊಟ್ಟಿ ಡೀಲ್ ಫುಲ್ ಸಕ್ಸಸ್ ಬಾಸ್.
ಶಬಾಷ್ ಶಬಾಷ್, ಹಿಂಗಿರ್ಬೇಕ ನಮ್ ಶಿಷ್ಯ ಅಂದ್ರೆ.
ಹಾ ಬಾಸ್, ನಿಮ್ ಶಿಷ್ಯ ಅಂದ್ರೆ ಅಗರ್ ತಿಳ್ಕೊಂಡ್ರೆ ಬಾಸ್ ಹೆಂಗೆ ಬಾಸ್?
ಕೆಲ್ಸ ಭಾರಿ ಮಾಡ್ರಪ್ಪ ಹಂಗಾರ.
ಹಾ ಬಾಸ್.
ಹಂಗಪ್ಪ ಬಾರಿ ಖುಷಿ ಆಗಿದ್ರ ಒಟ್ಟ ಫುಲ್ ಫುಲ್ ಹೊರಪತ್ ಬಿಡ ಹಂಗಾರ.
ಫುಲ್ ಖುಷಿ ಆಗಿದ್ರಿ ಒಟ್ಟಾರಿ. ಹಾ ಫುಲ್ ಐತ್ರಿ ಒಟ್ಟಾರಿ.
ಬಾಸ್ ಏನಿಲ್ಲ ಬಾಸ್, ನಿಮ್ ಆಶೀರ್ವಾದ ಕೊಟ್ರೆ ಫಿನಿಶ್ ನಮ್ ಡೀಲ್
ಬರ್ರಿ ಸರ್,
ನನ್ನ ಆಶೀರ್ವಾದ.
ಸಕ್ಸಸ್.
ಆಶೀರ್ವಾದ ತಗೊಂಡ್ ಬೇಕಾ ಬನ್ನಿ ಬನ್ನಿ ಬರ್ರಿ. ಈ ಕಡೆ ಬರ್ಬೋದು ಬಸ್, ಈ ಕಡೆ.
ಬನ್ನಿ ಬಾಸ್, ಬನ್ನಿ ಬಾಸ್, ಈ ಕಡೆ ಬನ್ನಿ ಬಾಸ್.
ಇಬ್ರು ನೂರು ಕಾಲ ಸುಖವಾಗಿ ಬಾಡ್ರಪ್ಪ ಇಬ್ರು ಕೂಡ.
Boss
boss.
Boss
ಏ ಏನಾಗಿಲ್ಲ ಗಬ್ರು ಅಲ್ರೋ, ನೀವು ಎಲ್ಲ ಡೀಲ್ ಎಲ್ಲ ಓಕೆ ಮಾಡ್ರಿ, ಆದ್ರೆ ನಮ್ಮ ಹುಡುಗಿನ ಮದ್ವೆ ಮಾಡಿ ಕೊಟ್ರಲ್ಲ.
ಬಾಸ್ ಹಾಕಿ ಮೋತಿ ನೋಡಿಲ್ಲ ಬಾಸ್, ನಾವು ದೇವ್ರ ನೀವು
ನಾವು ಈಗ ನೋಡಿದ್ವಿ ಬಾಸ್ ಅದು.
ನೋಡ್ಲೆ ನೋಡ್ಬೇಕ್ಲಾಕ್ರು ಆಗ.
ಬಾಸ್ ನೋಡಿದ್ದು ಅಂದ್ರೆ ಇದೆಲ್ಲ ಹಾಕಿರ್ಕಿಲ್ಲ ಬಾಸ್, ನಮ್ಗೇನ್ ಗೊತ್ತು ಬಾಸ್.
ನನ್ನ ಆಟ ಜೋಡಿ ನನ್ನ ಕಿಡ್ನಿನೂ ಹೋತ್ರು, ಈಗ ಏನ್ ಮಾಡುದು?
ಇಲ್ಲ ಬಾಸ್, ಬೇಜಾರ್ ಮಾಡ್ಕೋಬೇಡಿ ಬಾಸ್, ಸಿಕ್ಕಿಲ್ಲ ಅಂದ್ರೆ ಇನ್ನೊಬ್ಬ ಸಿಗ್ತಾರ ಬಾಸ್.
ಆದ್ರ ಆಕಿ ಮ್ಯಾಲ ಫೀಲಿಂಗ್ ಬಾಳ ಇತ್ತು ನನಗ.
ಬಾಸ್ ಎಲ್ಲ ಸುಟ್ಟ ಹಾಕಿ ಬಿಡಿ ಬಾಸ್ ಎಲ್ಲ ಇನ್ಮೇಲೆ.
ಏ ಏನ್ ಎಲ್ಲ ಏನ್ ಸುಟ್ಟಾಕ್ತಾರೋ ನಿನ್ನ ಊಣ ಎಲ್ಲ ಹೊಲ್ಸಿಡ್ಸಿರ ಎಲ್ಲ ಅಡಿಸಿ ಮಕ್ಕಳ ಹೋಗ್ತಿರೋ ಅಂತ ತಗೋಲಕ್ಕ ಆಮೇಲೆ ಇದು ನಡ್ರಿ ನಡ್ರಿ ಚೆನ್ನಾಗಿದ್ರೆ ನಡ್ರಿ.
ಇಲ್ಲ ಬಾಸ್, ಇಲ್ಲ ಬಾಸ್, ಬಾಸ್ ಹಿಂಗೆಲ್ಲ ಅನ್ಬೇಡ ಬಾಸ್, ನಿಮ್ ಬಿಟ್ರೆ ಗತಿಲ್ಲ ಬಾಸ್.
ಏ ನಡಿಯ ನಿನ್ನ ಊಣ ನಡಿ ಹೋಗ ಅಡಿಸಿ ಮಕ್ಕಳ ಹೋಗೋರು ಚೆನ್ನಾಗಿದ್ರಿ. ನಿಮಗ್ ಡೀಲ್ ಕೊಟ್ಲ ನಾನು ಚಪ್ಪಲ್ ತಗೊಂಡ್ ನಾನ ಬಡ್ಕೋಬೇಕಾಗೈತಿ. ನಿಮ್ ಸಂಬಂಧ ಸಾಲ ಅದು ಮಾಡಿ ಹಳಗಾಲ ಹೆಚ್ಚಿ ಇಡ್ಸಿರಿ ನಾನೆಲ್ಲ. ನಮ್ಮ ಹುಡುಗಿನೂ ಹಳಗ ಹೆಚ್ಚಿರಿ, ನಾ ನನ್ನ ಬಾಳೆನೂ ಎಲ್ಲ ಹಳಗ ಹೆಚ್ಚಿಬಿಟ್ರಿ. ನಾ ಡಾನ್ ಅಲ್ಲ, ನಿಮ್ ನೋಡಿ ಕಾಮಿಡಿ ಪೀಸ್ ಆಗಿಬಿಟ್ಟೆ. ನಿಮ್ ಜೋಡಿ ಕೊಡಿ ಚಲೋ ಗಂಟು ಬಿದ್ರು ಹೋಗ್ರಿ ಮಳೆ ಮುಂದೆ.